ಚನ್ನಪಟ್ಟಣದ ಸಮಗ್ರ ಅಭಿವೃದ್ಧಿಗಾಗಿ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ದೃಷ್ಟಿಯಿಂದ ಪ್ರತಿ ಕುಟುಂಬಕ್ಕೆ ಸರ್ಕಾರಿ ಇಲಾಖೆಗಳಲ್ಲಿ ಆಗಬೇಕಿರ್ತಕ್ಕಂಥ ಕೆಲಸಗಳನ್ನ ಮಾಡಿಸಿಕೊಡುವ ಸಲುವಾಗಿ ಜನರಿಂದಲೇ ನೇರವಾಗಿ ಅರ್ಜಿ ಪಡೆದು ಅಧಿಕಾರಿಗಳ ಸಮ್ಮುಖದಲ್ಲಿ ಜನರ ಸಮಸ್ಯೆಯನ್ನ ಬಗೆಹರಿಸತಕ್ಕಂತಹ ಇಡೀ ಸರ್ಕಾರವನ್ನೇ ಜನಸಂಪರ್ಕ ಸಭೆಯ ಮೂಲಕವಾಗಿ ಮನೆ ಬಾಗಿಲಿಗೆ ತರ್ತಕ್ಕಂತಹ ವಿಶಿಷ್ಟವಾದಂತಹ ಕಾರ್ಯಕ್ರಮ ಮಾನ್ಯ DK Shivakumar ಅವರ ಕನಸಿನ ಕಾರ್ಯಕ್ರಮ ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ತಮ್ಮೆಲ್ಲರ ಸಹಕಾರ ಎನ್ನುವಂತಹ ಕಾರ್ಯಕ್ರಮ ವಿದ್ಯುಕ್ತವಾಗಿ ಜ್ಯೋತಿಯನ್ನ ಬೆಳಗಿಸುವ ಮೂಲಕವಾಗಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ. ಎಲ್ಲ ಗಣ್ಯರಿಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ನೆರೆದಿರ್ತಕ್ಕಂಥ ಸರ್ವ ಸಹೃದಯ ಬಂಧುಗಳ ಪರವಾಗಿ ತುಂಬು ಚನ್ನಪಟ್ಟಣದ ಸಮಗ್ರ ಅಭಿವೃದ್ಧಿಗಾಗಿ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ದೃಷ್ಟಿಯಿಂದ ಪ್ರತಿ ಕುಟುಂಬಕ್ಕೆ ಸರ್ಕಾರಿ ಇಲಾಖೆಗಳಲ್ಲಿ ಆಗಬೇಕಿರ್ತಕ್ಕಂಥ ಕೆಲಸಗಳನ್ನ ಮಾಡಿಸಿಕೊಡುವ ಸಲುವಾಗಿ ಜನರಿಂದಲೇ ನೇರವಾಗಿ ಅರ್ಜಿ ಪಡೆದು ಅಧಿಕಾರಿಗಳ ಸಮ್ಮುಖದಲ್ಲಿ ಜನರ ಸಮಸ್ಯೆಯನ್ನ ಬಗೆಹರಿಸತಕ್ಕಂತಹ ಇಡೀ ಸರ್ಕಾರವನ್ನೇ ಜನಸಂಪರ್ಕ ಸಭೆಯ ಮೂಲಕವಾಗಿ ಮನೆ ಬಾಗಿಲಿಗೆ ತರ್ತಕ್ಕಂತಹ ವಿಶಿಷ್ಟವಾದಂತಹ ಕಾರ್ಯಕ್ರಮ ಮಾನ್ಯ DK Shivakumar ಅವರ ಕನಸಿನ ಕಾರ್ಯಕ್ರಮ ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ತಮ್ಮೆಲ್ಲರ ಸಹಕಾರ ಎನ್ನುವಂತಹ ಕಾರ್ಯಕ್ರಮ ವಿದ್ಯುಕ್ತವಾಗಿ ಜ್ಯೋತಿಯನ್ನ ಬೆಳಗಿಸುವ ಮೂಲಕವಾಗಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ. ಎಲ್ಲ ಗಣ್ಯರಿಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ನೆರೆದಿರ್ತಕ್ಕಂಥ ಸರ್ವ ಸಹೃದಯ ಬಂಧುಗಳ ಪರವಾಗಿ ತುಂಬು.